ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಿ ಎಲ್ಲ? ನೀವೆಲ್ಲರೂ ಆರಾಮದಿರಿ ಅನ್ಕೊಳಕತ್ತೀನಿ. ಇಷ್ಟು ಡಿಮ್ಯಾಂಡ್ ಬರುತ್ತೆ ಆರೆಂಜ್ ಕಲರಿಗೆ ಅಂತ ಅನ್ಕೊಂಡಿರಲಿಲ್ಲ. ಹೆವಿ ನೆಕ್ಸ್ಟ್ ಲೆವೆಲ್ ಒಳಗೆ ಡಿಮ್ಯಾಂಡು, ಬಟ್ ಒಂದು ಸಿಂಗಲ್ ಪೀಸ್ ಇಲ್ಲ ನನ್ನ ಹತ್ರ, ಎಲ್ಲವೂ ಶೋಡಟ್ ಅದಾವು. ಮತ್ತು ನೀವು ಯಾರ್ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿರಿ, ಸಂಡೇ ದಿವಸ ರೀಸ್ಟಾಕ್ ಮಾಡ್ತೀನಿ, ಸಂಡೇ ದಿವಸ ಬರುತ್ತೆ. ಆಮೇಲೆ ನಾನು ಮತ್ತೆ ಮೀಶೋಕ್ಕೆ ಯೂಟ್ಯೂಬಿಗೆ ಅಪ್ಡೇಟ್ ಮಾಡ್ತೀನಿ ಅಂತ. ಮೀಶೋದಲ್ಲಂತೂ ಸಿಕ್ಕಾಪಟ್ಟೆ ಆರ್ಡ್ರ್ ಫ್ರೆಂಡ್ಸ್, ಸಿಂಗಲ್ ಪೀಸು ಇಲ್ಲ. ಇದರಲ್ಲಿ ಮಾತ್ರ ಹೆವಿ ಡಿಮ್ಯಾಂಡಲ್ಲಿರುವಂಥದ್ದು. ಮೀಶೋದಲ್ಲಿ ಕೂಡ ಎಷ್ಟು ಡಿಮ್ಯಾಂಡ್ ಇರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಇನ್ನು ಸಂಡೇವರೆಗೂ ಕಾಯಿರಿ, ಇವಾಗ ಬಂದಿರೋವಂಥದ್ದು ನಾನು ತೋರಿಸ್ತೀನಿ ಅಂತ ಯಾವ್ದು ಬಂದೈತಿ ಮಾಲು ಅಂತೇಳಿ. ಸೊ ಇವಾಗ ಕಾಫಿ ಬ್ರೌನಲ್ಲಿ ಬಂದಿರೋವಂಥದ್ದು ಫ್ರೆಂಡ್ಸ್. ಇನ್ನು ಇದೇ ಡಿಸೈನಲ್ಲಿ ಬೇಕು ನನಗೆ ಅಂತ ನಾನು ಸುಮಾರು ಒಂದು ತಿಂಗಳಿಂದ ಕಾಯ್ಕೊಂಡು ನಾನು ತರಿಸಿರೋವಂಥದ್ದು ಇದು ಡಿಸೈನ್ ಅಂದರೆ. ಸೊ ಪ್ರೀಮಿಯಂ ಕ್ವಾಲಿಟಿ ಆಗಿರೋವಂಥದ್ದು ಡಿಸೈನ್. ನನಗೆ ಬಾರ್ಡ್ರ್ ಡಿಸೈನ್ ಇದೇ ರೀತಿ ಆಗಿರಬೇಕಿತ್ತು ನನಗೆ ಬೇಕಾಗಿರೋದು. ನನ್ನ ಪೇಜಲ್ಲಿ ನಾನು ಇನ್ನು ಇದೇ ಫಸ್ಟ್ ಅನ್ಕೋತೀನಿ ಕಾಫಿ ಬ್ರೌನ್ ನಾನು ಮಾರ್ತಾ ಇರೋದು, ನಿಮ್ಗೆ ತೋರಿಸ್ತಾ ಇರೋದು ಇದೇ ಫಸ್ಟ್ ಅನ್ಕೋತೀನಿ. ಇನ್ನು ಮಿಕ್ಸ್ ಕಲರಲ್ಲಿ ತೋರಿಸಿದ್ದೆ, ಬಟ್ ಒಂದೇ ಕಲರಲ್ಲಿ ತರ್ಸೋಕೆ ಟ್ರೈ ಮಾಡಾಕತ್ತೀನಿ ನಾನು ಇವಾಗ. ಏಕೆಂದರೆ ಮೀಶೋದಲ್ಲಿ ಕೂಡ ನನಗೆ ಬಲ್ಕಲ್ಲಿ ಬೇಕಾಗಿತ್ತು, ಒಂದೊಂದೇ ಕಲರಲ್ಲಿ ಕೂಡ ನನಗೆ 10 10 ಪೀಸ್ ಅಂತೂ ಕಂಪಲ್ಸರಿ ಬೇಕು ನನಗೆ ಇವಾಗ. ಯಾಕಂದರೆ ಒಂದು ಮೀಶೋದಲ್ಲೇ ಸಿಂಗಲ್ ಪೀಸ್ ಎಲ್ಲ ಇಡೋಕ್ಕಾಗಲ್ಲ ಫ್ರೆಂಡ್ಸ್, ನಮಗೆ ಅದೊಂದು ಸ್ವಲ್ಪ ರೂಲ್ಸ್ ಅವೆಲ್ಲ. ಒಂದು ಕಡೆ ತೋರಿಸ್ಬಿಡ್ತೀನಿ, ಒಂದು ಕಡೆ ಚಿಕ್ಕ ಮ್ಯಾಂಗೋ ಡಿಸೈನ್ ಅಂದರೆ ಫ್ಲವರ್ ಡಿಸೈನ್, ಮ್ಯಾಂಗೋ ಡಿಸೈನ್ ಇಲ್ಲ, ರುದ್ರಾಕ್ಷಿ ಡಿಸೈನ್ ಮತ್ತು ಫ್ಲವರ್ ಡಿಸೈನಲ್ಲಿ ಬಂದಿರುವಂಥದ್ದು. ಒಂದು ಕಡೆ ಬಿಗ್ ಬಾರ್ಡ್ರಲ್ಲಿ ಈ ರೀತಿ ಇದೇ ಬಾರ್ಡ್ರ್ ಬೇಕು ಅಂತ ಹೇಳಿ ತರಿಸಿರುವಂಥದ್ದು ಫ್ರೆಂಡ್ಸ್. ಇದು ಪ್ರೀಮಿಯಂ ಕ್ವಾಲಿಟಿ ಜರಿ ಉಪಯೋಗಿಸಿ ಮಾಡಿಸಿರುವಂಥದ್ದು ಇದು, ಹೇಳಿ ಕೇಳಿ ಮಾಡಿಸಿರುವಂಥದ್ದು. ಇನ್ನು ಮಾಮೂಲಾಗಿ ಸರಿಗ ಇದು ಎಲಿಗೆಂಟಾಗಿ ಸಿಂಪಲ್ಲಾಗಿ ಎಲಿಗೆಂಟಾಗಿ ಲುಕ್ ಕೊಡುವಂಥದ್ದು. ಮಾಮೂಲಾಗಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ಈ ರೀತಿ ಇರುತ್ತೆ. ಬಟರ್ ಸಾಫ್ಟ್ ಅಂತೀವಲ್ಲ ಫ್ರೆಂಡ್ಸ್, ಬಟರ್ ಸಾಫ್ಟ್ ಆಗಿರೋವಂಥ ಸ್ಯಾರೀಸ್ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಕಸ್ಟಮರ್ ಯಾರ್ಯಾರೆಲ್ಲ ಅದಿರೋ ಸೊ ಅವರಂತೂ ದಯವಿಟ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸಖತ್ತಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೋಡಕತ್ತಿರ್ಬೋದು, ನಿಂದಿರ್ತಾನೆ ಇಲ್ಲ. ಸೊ ಅಷ್ಟು ಬಟರ್ ಸಾಫ್ಟ್ ಆಗೈತೆ ಫ್ರೆಂಡ್ಸ್, ಸರಿನಾ? ಕ್ವಾಲಿಟಿ ಮಾತ್ರ ಸಖತ್ ಸ್ಮೂತ್ ಆಗೈತೆ. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದರಲ್ಲಿ ಒಂದೇ ಕಲರಲ್ಲಿ ಇನ್ನೂ 15 ಪೀಸ್ ಇದಾವೆ. ಇನ್ನು ಮೀಶೋದಲ್ಲಿ ಹೇಳಿದ್ನಲ್ಲ, ಒಂದೊಂದೇ ಕಲರಲ್ಲಿ ಇನ್ನು ಬೇಕು ಅಂತ ಬೆಳಗ್ಗೆ ನಾನು ಮೀಶೋದಲ್ಲಿ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ 5 ಪೀಸ್ ಕೂಡ ಮೀಶೋದಲ್ಲಿ ಹೋಗ್ಯಾವು. ಇದು ವಿಡಿಯೋ ಮಾಡೋಕ್ಕಿಂತ ಮುಂಚೆ ನಾನು ಮೀಶೋಕ್ಕೆ ಅಪ್ಡೇಟ್ ಮಾಡಿದ್ದೆ ಬೆಳಿಗ್ಗೆ ನಾನು. ಅದರಲ್ಲಿ ಒಂದು 5 ಪೀಸ್ ಹೋಗ್ಯಾವು, ಇನ್ನು 15 ಪೀಸ್ ಮಾತ್ರ ಬಾಕಿ ಅದು. ಆನ್ಲೈನ್ ಪೇಮೆಂಟ್ ಮಾಡಿ ತೊಗೋತೀನಿ ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿ, ಬೇಗ ನಮಗೆ ಬೇಕು ಸಾರಿ ಅಂತ ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ. ಈ ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂತಂದರೆ ಇನ್ನು ಮೀಶೋದಲ್ಲಿ ಬುಕ್ಕಿಂಗ್ ಮಾಡ್ಕೊರಿ. ಆನ್ಲೈನ್ ಪೇಮೆಂಟ್ ಮಾಡ್ತೀನಿ ಅಂತಂದರೆ ಯೂಟ್ಯೂಬಲ್ಲಿ ಇನ್ನು 3 ಡೇಸ್ 4 ಡೇಸಲ್ಲಿ ನಿಮ್ಮ ಮನೆಯ ಬಾಗ್ಲಲ್ಲೇ ಇರುತ್ತೆ. ಇನ್ನು ಮೀಶೋದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ, ಒಂದು 8 ದಿವಸ ತೊಗೋಬೋದು ಅಥವಾ ಒಂದು ಒಂದು ವಾರ ತೊಗೋಬೋದು, ಅಥವಾ ಇಲ್ಲ ಅಂದರೆ ಒಂದು 4-5 ದಿವಸ ಆದರೂ ಮಿನಿಮಮ್ ಅಷ್ಟು ತಗೊಂಡೇ ತಗೊಂತಾರೆ. ಯಾಕೋ ಗೊತ್ತಿಲ್ಲ, ಯಾಕಂದರೆ ಎಲ್ಲ ಕಡೆ ಅವ್ರದ್ದು ಸರ್ವಿಸ್ ಇರುತ್ತಲ್ಲ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಸರಗ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಫ್ರೆಂಡ್ಸ್, ಏನು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ಬೇಗ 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 ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಪಳ ಪಳ ಅಂತ ಹೊಳ್ಯಾಕತ್ತೈತಿ. ಇದು ಒಂದು ಕಲರಲ್ಲಿ ಜಸ್ಟ್ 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 15 ಪೀಸ ಮಾತ್ರ ಅದು. ಹೇಳಿದ್ನಲ್ಲ, ಎಲ್ಲ ಸ್ಯಾರಿ ಲಿಂಕು, Meesho ಸ್ಯಾರಿ ಲಿಂಕು ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಓಕೆಟಾ ಬುಕ್ಕಿಂಗ್ ಮಾಡ್ಕೋಬೋದು. ಇನ್ನು ಕಲಂಕಾರಿ ಸ್ಯಾರಿದು ಎಲ್ಲವೂ ಕೆಳಗಡೆ ಲಿಂಕ್ ಇರುತ್ತೆ. ಇನ್ನು ಆರೆಂಜ್ ಕಲರ್ದು ಲಿಂಕ್ ಐತಿ, ಬಟ್ ಶೋರ್ಟ್ ಆಗ್ಯಾವು, ನನ್ನ ಕಡೆ ಇಲ್ಲ ಇವಾಗ. ಇನ್ನು ಬೆಳಗ್ಗೆ ಒಂದು 10 ಗಂಟೆ 11 ಗಂಟೆವರೆಗೆ ಯಾವ್ದು ಬಂದೈತೆ ಅವನ್ನೆಲ್ಲವೂ ನಾವು ಎಕ್ಸೆಪ್ಟ್ ಮಾಡ್ಕೊಂಡಿವಿ. ಎಲ್ಲ ಖಾಲಿ ಆದಮೇಲೆ ನಾವು ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಅಂದರೆ ನಾವು ಎಕ್ಸೆಪ್ಟ್ ಮಾಡಿದ ತಕ್ಷಣ ಮೀಶೋದವ್ರಿಗೆ ಕಾಲ್ ಬಂದುಬಿಡ್ತಾ, ಆದರೆ ಎಕ್ಸೆಪ್ಟ್ ಮಾಡ್ಕೊಂಡಿವಿ ಅಂತ. ಅಂದರೆ ಅವ್ರು ರೆಡಿ ಪ್ಯಾಕಿಂಗ್ ರೆಡಿ ಇಟ್ಬಿಡ್ರಿ ಅಂತೇಳಿ ಕಾಲ್ ಮಾಡ್ತಾರೆ. ಹಂಗಾಗಿ ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ನಮ್ಮ ಕಡೆ ಎಷ್ಟಿದ್ದು ಅಷ್ಟು ಎಕ್ಸೆಪ್ಟ್ ಮಾಡಿಕೊಂಡು ನಮ್ಮ ಹತ್ರ ಶೋಡಟ್ ಆದಮೇಲೆ ನಾವು ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಇನ್ನು ಬುಕ್ಕಿಂಗ್ ಬೇಕಾದ್ರೆ ಮಾಡ್ಕೊಳ್ಳಿ, ಸಂಡೇ ದಿವಸ ಬರುತ್ತೆ. ಬಟ್ ಬಾರ್ಡ್ರ್ ಇದು ಬರಲ್ಲ, ಚೇಂಜ್ ಬರುತ್ತೆ, ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಸೊ ಬೇಕು ಆರೆಂಜ್ ಕಲರೇ ಬೇಕು ಅನ್ನೋರು ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you so much. ಇನ್ನು Meesho ಬಗ್ಗೆ ವಿಚಾರಿಸಾಕತ್ತಿದ್ರೆ, ಇನ್ನು Meesho ಬಗ್ಗೆ ಹೇಳ್ತೀನಿ ಅಂತೆ, ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳ್ಕೊಂಡು ಹೋಗ್ತೀನಿ ಅಂತಂದರೆ, ನಾನು Meesho ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ 2 ತಿಂಗಳಾಯಿತು ಫ್ರೆಂಡ್ಸ್. ನಂದು ಇವಾಗ ಆಗೈತಿ ಅಂದರೆ ಸ್ವಲ್ಪ ಅದಕ್ಕೆ ಟೈಮು ಹಿಡಿಯುತ್ತೆ, ಪ್ರೊಸೆಸಿಂಗು ಕೂಡ ಸುಮಾರು ಪ್ರೊಸೆಸಿಂಗ್ ಆಗುತ್ತೆ. ಚೂರು ಚೂರು ಪ್ರೊಸೆಸಿಂಗ್ ಆಗಿರುತ್ತೆ, ಅಂದರೆ ಚೂರು ಅಂತಲ್ಲ ಜಾಸ್ತಿನೇ ಪ್ರೊಸೆಸಿಂಗ್ ಅದಾವೆ. ಅದಕ್ಕೆಲ್ಲ ಸ್ವಲ್ಪ ರೂಲ್ಸನ್ನು ಕೂಡ ಅದಾವೆ, ಅವನ್ನೆಲ್ಲ ನೀವು ಕಂಪ್ಲೀಟ್ ಮಾಡ್ಬೇಕಾಗ್ತದೆ. ಹಂಗಂತ ಯೂಟ್ಯೂಬ್ ರೂಲ್ಸ್ ಥರ ಅಲ್ಲ, ಹಂಗಲ್ಲ ಅದು. ಇದೇ ಫೋನಲ್ಲಿ ಇದೇ ರೀತಿಯೇ
ನೋಡಿ ಫ್ರೆಂಡ್ಸ್, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಬಾರ್ಡ್ರು ನೋಡ್ತಾ ಇರ್ಬೋದು ಹೆಂಗೈತಿ ಅಂತೇಳಿ. ಈ ರೀತಿ ಐತಿ. ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. Thank you.